ನನ್ನ ಜೀವಿತದಲ್ಲಿ ಬಹಳ ಪ್ರಭಾವ ಬೀರಿದಂಥ ಒಬ್ಬ ವ್ಯಕ್ತಿ ಇದ್ದಾರೆ. ಅವ್ರನ್ನ ನಾನು ನಿಮಗೆ ತೋರಿಸ್ತೀನಿ. ಇವ್ರು ಯಾರು ಗೊತ್ತಾ ನಿಮಗೆ? ನನಗೆ ಬಹಳ ಬಹಳ ಇಷ್ಟವುಳ್ಳಂತಹ, ಹೆಚ್ಚು ನಾನು ಇವ್ರ ಬಗ್ಗೆ ಕಲಿತಷ್ಟು ಕಲಿತಷ್ಟು ಇವ್ರ ಮುಂದೆ ಬಹಳ ಸಣ್ಣ ನಾಚಿಕೆಗೆ ಒಳಗಾಗ್ತೀನಿ ಈ ವ್ಯಕ್ತಿ ಮುಂದೆ. Patrick Joshua fmpb ಅನ್ನುವಂಥ ಒಂದು ದೊಡ್ಡ ಸೇವೆಯನ್ನು ನಡೆಸಿದಂತಹ ಒಬ್ಬ prayer ನೆಟ್ವರ್ಕ್ ವಾರಿಯರ್. ಅವರು ನಮ್ಮ ದೇಶಕ್ಕೆ fmpb ಸೇವೆಯನ್ನು ತರಲಿಲ್ಲ ಅಂದಿದ್ರೆ ಭಾರತದಾದ್ಯಂತ ಅನೇಕ ಸೇವೆಗಳು ಬೆಳೀತಿರ್ಲಿಲ್ಲ. ನ್ಯಾಷನಲ್ prayer ನೆಟ್ವರ್ಕ್ ಅನ್ನುವಂಥ ಸೇವೆಯನ್ನು ಆರಂಭಿಸಿದಂಥ ಒಬ್ಬ ಪ್ರಾರ್ಥನಾ ವೀರನು Patrick Joshua. ನನಗೆ ಯಾಕೆ ಇಷ್ಟ? 44 ದೇಶಗಳಲ್ಲಿ ಪ್ಯಾಟ್ರಿಕ್ ಜಾಶುವಾನ ದೇವರು ಉಪಯೋಗಿಸಿದ್ರು. ಆದರೆ ಸಾಯೋವರೆಗೂ ಎಲ್ಲೂ Patrick Joshua ಹೇಳಲಿಲ್ಲ ನಾನು 44 ದೇಶಕ್ಕೆ ಹೋದೆ ಅಂತ. Patrick Joshua ನನ್ನ ಹೃದಯಕ್ಕೆ ಬಹಳ ಹತ್ತಿರವಾದಂಥ ಸೇವಕ. ಈ ವಾರ ಯೋಚನೆ ಮಾಡ್ತಿದ್ದೆ, ದೇವರೇ ಒಂದು ಫೋಟೋ ಮಾಡಿ ಹಾಕಿಡೋಣ ಅಂತ ಯೋಚನೆ ಮಾಡ್ತಾ ಇದ್ದೆ. ಯಾಕೆ LICಯಲ್ಲಿ ಅವತ್ತಿನ ಕಾಲದಲ್ಲಿ ಕೆರಿಯರಲ್ಲಿ ಅವರು ಯಾವ ಮಟ್ಟಕ್ಕೆ ಏಜೆಂಟಲ್ಲಿ ಬೆಳೆದ್ರು ಅಂದರೆ, ಅವರು ಡಿವಿಷನಲ್ ಮ್ಯಾನೇಜರ್. ಅವರು ನಮ್ಮ ಭಾರತದಲ್ಲೇ ಮೊಟ್ಟ ಮೊದಲನೇದಾಗಿ LICಯ ಕಂಪನಿಗಳಲ್ಲಿ ಬಂಗಾರದ ಪದಕಗಳನ್ನು ಗೆದ್ದಂತಹ ಒಬ್ಬ ವ್ಯಕ್ತಿ Patrick Joshua. ಇವತ್ತು ಜನರುಗಳು ಮರ್ತೋದ್ರು. ಕೋವಿಡ್ನಲ್ಲಿ ಅವರು ಸಾಯುವಾಗ ಜನರುಗಳು ಕೂಡ ಸೇರಿ ಬರ್ಲಿಕ್ಕಾಗದೇ ಇರುವಂಥ ಒಂದು ಸಣ್ಣ ಸಿಂಪಲ್ ಆದಂಥ ಶವ ಸಂಸ್ಕಾರ ಪ್ಯಾಟ್ರಿಕ್ ಜಾಶುವಾಗ್ ನಡೀತು. ಪ್ರತಿ ಸಾರಿ ನನ್ನ ಲೈಫ್ನಲ್ಲಿ ಬೇರೆಯವರು ಕೆಳದ ಒಬ್ಬೊಬ್ಬರು ಒಂದೊಂದು ಆಶೀರ್ವಾದ ನಿಮಗೆ ಬರುತ್ತೆ ಅಂತ ಹೇಳುವಾಗೆಲ್ಲ ನಾನು ನೆನೆಸ್ಕೊಳ್ಳೋದು ಈ ದೇವರ ಮನುಷ್ಯನನ್ನ. ಯಾಕೆ? ಈ ದೇವರ ಮನುಷ್ಯ ದೇವರಿಗೆ ಒಬ್ಬ ಸ್ನೇಹಿತ. ಹೇಗೆ ಆತನು ದೇವರ ಸ್ನೇಹಿತ ನಾನು ಹೇಳ್ತೀನಿ ಕೇಳ್ರಿ. ತನಗಿದ್ದಂತಹ ಕಾರನ್ನ ಸೇವೆಗಾಗಿ ಬಂದಾಗ ಸೇವೆ ಕೊಟ್ಬಿಟ್ರು. ಕಡೇವರೆಗೂ ಅದೇ ವೈಟ್ ಶರ್ಟ್, ಅದೇ ಕಾಕಿ ಪ್ಯಾಂಟ್. ಸಾಯೋವರೆಗೂ Patrick Joshua ಮುಂದೆ ನಿಮ್ಮ ಪಾಸ್ಟ್ರು ಅನೇಕ ಸಾರಿ ತತ್ತರಿಸಿದ್ದೀನಿ. ಪಾಸ್ಟರ್ Patrick Joshua ಸೇವೆಯನ್ನು ನೋಡುವಾಗ, ಓದುವಾಗ, ಕೇಳುವಾಗ, ಈ ವಾರದಲ್ಲಿ ಕೂಡ ಬಹಳ ಬಹಳ ರೂಮ್ನಲ್ಲಿ ನೀವು ಬಂದಿದ್ರೆ ಕೂಗೋ ಶಬ್ದ ಕೂಡ ನಿಮಗೆ ಕೇಳಿಸಿರೋದು. ಯಾಕಂದ್ರೆ ಆ ವ್ಯಕ್ತಿಯ ಬಗ್ಗೆ ನಾನು ಈ ವಾರ ನೋಡ್ತಾ ಇದ್ದೆ, ಕೇಳ್ತಾ ಇದ್ದೆ. ಅವರ ಮಗ ಲ್ಯಾಟಿನ್ missionary ಆಗಿ ರಕ್ತಸಾಕ್ಷಿಯಾಗಿ ಸತ್ತಂತ ಜಿಮ್ ಎಲಿಯಟ್ ಅಂತ ಅದೇ ಹೆಸರನ್ನ ಅವ್ರ ಮಗನಿಗಿಡ್ತಾರೆ. MSW ಓದ್ತಾನೆ, 27 ವಯಸ್ಸಿನ ಹುಡುಗ. ಅವನು ಬಿಹಾರ್ನಲ್ಲಿ ಮಾಲ್ಟೋಸ್ ಅನ್ನುವಂಥ ಬುಡಕಟ್ಟು ಜನಾಂಗದ ಮಧ್ಯದಲ್ಲಿ ಹೋಗಿ ಸೇವೆಗೆ ಹೋಗ್ತಾನೆ. ಅಲ್ಲಿದ್ದಂಥ ಮಲೇರಿಯಾ ರೋಗದಲ್ಲಿ ಅವ್ರ ಮಗ ಸತ್ ಹೋದ.
Patrick Joshua 1994ನೇ ಇಸ್ವಿಯಲ್ಲಿ ಅವರ ಹೆಂಡತಿ ಕ್ಯಾನ್ಸರ್ನಿಂದ ತೀರೋದ್ರು. ಮಗನನ್ನು ಕಳ್ಕೊಂಡ್ರು, ಹೆಂಡತಿಯನ್ನು ಕಳ್ಕೊಂಡ್ರು. ನೂರಾರು missionary ಗಳ ಸೇವೆಗಳಲ್ಲಿ ದೇವರು ಉಪಯೋಗಿಸಿದಂಥ Patrick Joshua. ಇವತ್ತು ನಾನು ಹೇಳ್ತೀನಿ, Patrick Joshua ಥರ ಒಬ್ಬ ಸೇವಕರು ನಮ್ಮ ದೇಶದಲ್ಲಿ ಇವತ್ತು ಎದ್ದರೂ ಕೂಡ ಕರ್ನಾಟಕದಲ್ಲಿ ಹೇಳಿ ಅಂತ ನಾನು ಪ್ರಾರ್ಥನೆ ಮಾಡ್ತಿದ್ದೀನಿ. ಯಾಕಂದರೆ ಅಷ್ಟು ದೊಡ್ಡ ಡೈರೆಕ್ಟರ್ ಆದಂಥ Patrick Joshua ರಾತ್ರಿ ಹೊತ್ತು ಪ್ರಾರ್ಥನೆ ಮಾಡುವಾಗ ಅವರ ಯೌವನ ಕಾಲಗಳಲ್ಲಿ ನಿಮ್ಮ ಪಾಸ್ಟ್ರು ಯಾಕೆ ಟ್ರೈನಲ್ಲೇ ಓಡಾಡೋದು ಗೊತ್ತಾ? Patrick Joshua ಸಾಯೋವರೆಗೂ ಟ್ರೈನಲ್ಲೇ ಓಡಾಡಿದ್ದು. ಫ್ಲೈಟ್ಗಳಲ್ಲಿ ಹೋಗುವಂತ ಅವಕಾಶಗಳು ಸಿಕ್ತು ಈ ಭಾರತದ ಒಳಗಡೆ, ಆದ್ರೂ ಟ್ರೈನಲ್ಲೇ ಹೋಗ್ತಿದ್ರು. ಒಂದೊಂದ್ಸರಿ ನನಗೆ ಯಾರಾದ್ರೂ AC coach book ಮಾಡ್ಕೊಡ್ತಾರೆ, ಆದ್ರೆ ನಾನು ತಾಳ್ಮೆಯಿಂದ ಹೇಳ್ತಿದ್ದೀನಿ, Patrick Joshua ಬೇಡ ಅಂತ ಕ್ಯಾನ್ಸಲ್ ಮಾಡಿಕೊಂಡು ಅಪ್ಪರ್ ಬರ್ತ್ನಲ್ಲಿ ಯೌವನಸ್ಥನಾಗಿ ಟ್ರಾವೆಲ್ ಮಾಡೋರಂತೆ. ಯಾಕಂದ್ರೆ ಅಪ್ಪರ್ ಬರ್ತ್ ಅಲ್ಲಿ ಹೋಗಿ ಕುಳಿತುಕೊಂಡ್ರೆ ಪ್ರಾರ್ಥನೆ ಮಾಡ್ಬೋದು ಅಂತ. ಎಲ್ಲಿ ಅಂತಹ ದೇವರ ಮನುಷ್ಯರುಗಳು ಇವತ್ತು? ಒಂದ್ ದಿವಸ ಪ್ರಾರ್ಥನೆ ಮಾಡ್ತಾ ಇದ್ರು ರಾತ್ರಿಯಲ್ಲಿ. ಸ್ಟೀಫನ್ ಜಾಯ್ಸನ್ ಅಂತ ರಾಜಸ್ಥಾನದಲ್ಲಿ ಒಬ್ಬ ಸೇವಕರು ಸೇವೆಯಲ್ಲಿ ಆ ಬಿಸಿಲಿಗೆ ರೋಗದಲ್ಲಿ ಸಾಯ್ತಿದ್ದಾರೆ. Patrick Joshua ಪ್ರಾರ್ಥನೆ ಮಾಡ್ತಾ ಇದ್ರಂತೆ. ದೇವರು ಹೇಳಿದ್ರಂತೆ, ಚೆನ್ನೈನಲ್ಲಿರುವಂಥ ಸೈಮನ್ ಪೊನ್ನಯ್ಯ ಅನ್ನೋರಿಗೆ ಫೋನ್ ಮಾಡು, ನನ್ನ ಸೇವಕ ಅಲ್ಲಿ ಸಾಯ್ತಿದ್ದಾನೆ, ಅವನು ಹೋಗಿ ಕರ್ಕೊಂಬರ್ಬೇಕು ಅಂತಂತೆ. ಸೈಮನ್ ಪೊನ್ನಯ್ಯ ಅನ್ನೋರಿಗೆ ಅವ್ರು ಫೋನ್ ಮಾಡ್ತಾರೆ. ಫೋನ್ ಮಾಡಿ ಹೇಳಿದ್ರಂತೆ, ತಂಬಿ ಅವನು ಸಾಯೋ ಹಾಗೆ ದೇವರು ನನಗೆ ತೋರಿಸ್ತಿದ್ದಾನೆ, ಹೋಗಿ ಕರ್ಕೊಂಬಾ. ಅವರು ಹೋದ್ರಂತೆ. ಹೋಗಿ ನೋಡುವಾಗ ಆ ಮರಣದ ಹಾಸಿಗೆಲ್ಲ ಆ ಯಪ್ಪ ಸಾಯ್ತಾ ಇರೋದನ್ನ ನೋಡಿ ಅವ್ರು ಕರ್ಕೊಂಬಂದು, ನಾನು ಹೇಳ್ತೀನಿ ನೋಡ್ರಿ, ಇದು ನಿಜವಾದಂಥ ಪ್ರಾರ್ಥನೆಯ ಜೀವಿತ. ಅವ್ರನ್ನ ಕರ್ಕೊಂಬಂದು CMC ವೆಲ್ಲೂರಲ್ಲಿ ಸೇರಿಸಿದಾಗ ಆ ಡಾಕ್ಟ್ರ್ ಹೇಳಿದ್ರಂತೆ, ಸ್ವಲ್ಪ ಟೈಮ್ ಮೀರಿದ್ರು ಅವ್ರು ಸತ್ತೋಗ್ಬಿಟ್ಟಿರೋರು. ಇವತ್ತು ಅವರಿಬ್ಬರೂ ಬದುಕಿದ್ದಾರೆ, ಆದರೆ Patrick Joshua ಇವತ್ತು ಬದುಕಿಲ್ಲ. ಆದರೆ Patrick Joshua ಅವರ ಸೇವೆಯ ಕ್ಷೇತ್ರದಲ್ಲೇ ಅವ್ರ ಮಗ ಸಾಯುವಾಗ ತಂದೆ ತಾಯಿನ ನೋಡಬೇಕು ಅಂತ ಬಯಸ್ದ, ಆದರೆ ನೋಡ್ದೇನೆ ಅವ್ರ ಮಗ ಸತ್ತೋದ. ಯಾಕಂದ್ರೆ ಅವ್ರ ಸೇವೆಗಳಲ್ಲಿ ಮುಳುಗಿದ್ದಂಥ ಒಬ್ಬ ವ್ಯಕ್ತಿ Patrick Joshua. ನನಗೆ ಯಾಕೆ ಇಷ್ಟ? ಅವ್ರು ಹೇಳ್ತಾರೆ, ನಾನು ಪ್ರಾರ್ಥನೆ ಮಾಡ್ತಾ ಇರಲಿಲ್ಲ, ಆದರೆ ನಮ್ಮಮ್ಮ ಸಣ್ಣವನಾಗಿದ್ದಾಗ ಹಾಸಿಗೆಯಲ್ಲಿ ಎದ್ದು ಎದ್ದು ಅಳ್ತಾ ಇರೋಳು. ನಾನು ಕೇಳ್ತಾ ಇದ್ದೆ, ಅಮ್ಮ ಯಾಕೆ ನೀನು ಅಳ್ತಿದೀಯಾ? ಅವ್ರ ಅಮ್ಮ ಹೇಳೋರಂತೆ, ದೇಶ ಅಳಿತಾ ಇದೆ, ದೇಶ ಮಳಿದು ತಮ್ಮ. Patrick Joshua ಹೇಳ್ತಾರೆ, ಅವತ್ತು ನನಗೆ ಗೊತ್ತಾಗ್ಲಿಲ್ಲ, ಆದ್ರೆ ಈಗ ನನಗೆ ಗೊತ್ತಾಗ್ತಾ ಇದೆ, ದೇಶವು ಅಳಿತಾ ಇದೆ. ಆ ಭಕ್ತರುಗಳೆಲ್ಲ, ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಇವತ್ತು ನನ್ನ ಕೂಗು, ಎಲ್ಲಿ ಅಂತಹ ಪ್ರಾರ್ಥನೆ ಮಾಡಿ ದೇವರ ರಹಸ್ಯವನ್ನು ತಿಳಿದಂಥ ದೇವರ ಮನುಷ್ಯರುಗಳು, ಆತ್ಮ ಭಾರವುಳ್ಳಂಥ ತಂದೆಯರುಗಳು ಇವತ್ತು ಎಲ್ಲಿ? ದೇವರ ಎದೆ ಬಡಿತವನ್ನು ಅರ್ಥ ಮಾಡಿಕೊಂಡಂತ ವಿಶ್ವಾಸಿಗಳು ಇವತ್ತು ಎಲ್ಲಿ?
ದೇವರ ರಹಸ್ಯ ದೇವರು ಯಾರಿಗೆ ತಿಳಿಸ್ತಾನೆ? ಸ್ನೇಹಿತನಾಗಿ ದೇವರೊಂದಿಗೆ ಇರೋನಿಗೆ ಮಾತ್ರನೇ ದುಃಖವನ್ನು ದೇವರು ಹಂಚ್ಕೊಳ್ಳೋದು. ನಿಮ್ಮ ಹತ್ರ ಕಣ್ಣೀರಿನಿಂದ ಒಂದು ಪ್ರಶ್ನೆ ಕೇಳ್ತೀನಿ, ದೇವರು ಯಾವತ್ತಾದರೂ ಅವ್ರ ಸಂಕಟನ ನಿಮ್ಮ ಹತ್ರ ಹೇಳ್ಕೊಂಡಿದ್ದಾರ? ನೀವು ಇಷ್ಟು ವರ್ಷ ದೇವರಲ್ಲಿ ಇರ್ಬೋದು, ಎಲ್ಲಾದರೂ ಹೋದಾಗ, ಯಾರ ಮನೆಗಾದರೂ ಹೋದಾಗ, ಎಲ್ಲಾದರೂ ಒಂದು ಪ್ರಾರ್ಥನೆಗೆ ಹೋದಾಗ ದೇವರು ಅವ್ರ ಬಗ್ಗೆ ನಿಮಗೆ ತಿಳಿಸಿ ಅವ್ರ ನೋವನ್ನು ನಿಮ್ಗೆ ಅರ್ಥ ಮಾಡಿಸಿದಾನ? ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ನೀವು ನಾವು ಪ್ರಾರ್ಥನೆಯಲ್ಲಿ ಏನೂ ಬೆಳೆದಿಲ್ಲ ಇಂಥ ವ್ಯಕ್ತಿಗಳ ಮುಂದೆ. ಯಾಕಂದರೆ ಅವರ ಜೀವಿತದಲ್ಲಿ ಎಲ್ಲವನ್ನು ಅವರು ತ್ಯಾಗವಾಗಿ ಕೊಟ್ಟು ಅವರುಗಳು ಆ ರೀತಿ ಜೀವಿಸಲಿಕ್ಕೆ ಕಾರಣ ಅವರಿಗೆ ಲೋಕದ ಆಶೀರ್ವಾದಗಳು ಇತ್ತು. ಇವತ್ತು ಸೇವೆಗೆ ಬರೋರು ಹೇಳ್ತಾ ಇರೋದು, ಏನೂ ಇಲ್ಲದೆ ಬಂದೆ, ಹಿಂಗ್ ಬಂದೆ, ಹಿಂಗಾದೆ, ಹಿಂಗಾದೆ, ಹಂಗಾದೆ, ಹಂಗೆ ಮುಗಿಸ್ದೆ. ಈ ಸೇವಕ ಹೆಂಗ್ ಸಾಕ್ಷಿ ಹೇಳ್ತಾರೆ? ಹಂಗಿದ್ದೆ, ಹಿಂಗಾದೆ. ನಿಮಗೆ ಗೊತ್ತಾ, ಮೋಹನ್ ಸಿಲಾಸರಸ್ ನಾಚಿಕೆ ಪಟ್ರು Patrick Joshua ಜೀವಿತದ ಮುಂದೆ. ಆರ್ ಸ್ಟ್ಯಾನ್ಲಿ ನಾಚಿಕೆ ಪಟ್ರು Patrick Joshua ಅವ್ರ ಮುಂದೆ. ಆ ಭಕ್ತರುಗಳಲ್ಲೆಲ್ಲ ನಮ್ಮ ಭಾರತದಲ್ಲಿ ಸೇವೆ ಮಾಡಿದ್ರಿಂದಲೇ ಇವತ್ತು ನನ್ನ ಪ್ರಕಾರ ನಮ್ಮ ಭಾರತ ದೇಶ ಉಳಿದಿರೋದು. ನಾನು ನಿಮ್ಮ ಹತ್ರ ಕಣ್ಣೀರಿನಿಂದ ಕೇಳ್ಕೊಳ್ತಾ ಇದ್ದೀನಿ, ಇವತ್ತು ಒಂದು ಪ್ರಾರ್ಥನೆ ಮಾಡ್ರಿ, ದೇವ್ರೇ ನಿನ್ನ ರಹಸ್ಯ ಏನು ಅನ್ನೋದು ನನಗೆ ಗೊತ್ತಾಗಬೇಕಪ್ಪ. ಕಣ್ಗಳನ್ನು ಮುಚ್ಚಿ ಪ್ರಾರ್ಥನೆ ಮಾಡ್ತೀರಾ?